Hi, hello everyone, welcome back to my YouTube channel. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ನಾವು ಪ್ರಿಪೇರ್ ಆಗ್ತಾ ಇದ್ದೀವಿ, ಹಾಗೆ ಹಬ್ಬನ ಯಾವ ರೀತಿ ಮಾಡಿದ್ವಿ ಅಂತ ಹೇಳೋಕ್ಕೆ ಬಂದಿದ್ದೀನಿ. ಸೊ ನಾನು ಬ್ಯಾಂಗ್ಳೂರ್ಗೆ ಹೋಗಿ ಆಲ್ಮೋಸ್ಟು ಸೋಮವಾರ ಹೋಗಿದ್ದಕ್ಕೆ ಮಂಗಳಗೌರಿ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಬುಧವಾರ. ಸೊ ಬುಧವಾರ ಬಂದು ಒಂದಿನ ಎರಡು ದಿನ ರೆಸ್ಟ್ ತೊಗೊಂಡಿದ್ದಾಯಿತು. ಸೊ ಗುರುವಾರ ಬಂದು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪೇರ್ ಆಗಿದ್ದು, ಎಲ್ಲ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಒರೆಸಿ, ಹಾಗೆ ನೆಕ್ಸ್ಟು ಹಿಂದಿನ ದಿನವೇ ರವೆ ಉಂಡೆ ಮಾಡಿಕೊಂಡು ಹಾಗೆ ಕರ್ಜಿಕಾಯಿ ಮಾಡ್ಕೊಂಡು ಇಟ್ಕೊಂಡೆ. ಸೊ ನೈಟೇ ನಾವು ಪೂರ್ತಿ ಎಲ್ಲ ಡೆಕೋರೇಷನ್ ಮಾಡಿಕೊಂಡು ರೆಡಿ ಮಾಡ್ಕೋತೀವಿ, because ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆ ಮಾಡಬೇಕು ಅಂತ ಹೇಳಿ. ಸೊ ನನ್ನ ನನಗೆ ಲಕ್ಷ್ಮಿ ಕೂರ್ಸೋಕ್ಕೆ ಮನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಪೂಜೆ ಇದ್ದಿದ್ದರಿಂದ ಅವರು ಹಿಂದಿನ ದಿನವೇ ಬೇಗ ಎಲ್ಲ ಮಾಡಿಕೊಟ್ರು. ಸೊ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಲಕ್ಷ್ಮಿಗೆ ಕಳಸ ಒಂದು ಬೆಳಗ್ಗೆ ಇಡೋ ಥರ ಮಾಡಿಕೊಂಡ್ವು. ಹಾಗೆ ನಾನು ಎಲ್ಲ ಕೆಲಸನೂ ನೈಟೇ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ದ್ವಿತಿ ಪುಟಿ ತುಂಬ ಅಳ್ತಿದ್ಲು, ತುಂಬ ಹಠ ಮಾಡ್ತಿದ್ಲು. ಸೊ ಹಾಗಾಗಿ ಓ ದ್ವಿತಿ ಪುಟ್ಟಿನ ಮಲ್ಗ್ಸೋಣ ಅಂತ ಬಂದ್ಬಿಟ್ಟು ನಾನು ಕೂಡ ಮಲ್ಕೊಂಬಿಟ್ಟೆ, ಬೆಳಗ್ಗೆ ಎದ್ದೊಳಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಮ್ಮ ಅತ್ತೆ ಹಾಗೆ ನಮ್ಮ ಮಾವ ಎಲ್ಲ ರೆಡಿ ಮಾಡಿಟ್ಟಿದ್ವಲ್ಲ, ಮಾರ್ನಿಂಗ್ ಬೆಳಗ್ಗೆನೆ ರವೆ ಉಂಡೆ ಹಾಗೆ ಕರ್ಜಿಕಾಯಿನ ಎಡೆ ಮಾಡಿಬಿಟ್ಟು, ಸೊ ಅಂದರೆ ನೈವೇದ್ಯ ಮಾಡಿ ಒಂದು ಫೈವ್ ತರ್ಟಿ ಹಾಗೆ ಬೆಳಗಿನ ಜಾವದ ಪೂಜೆನ ಮಾಡಿದರು. ಸೊ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮನೆ ಹೀಗಿತ್ತು ನೋಡಿ. ತುಂಬ ಚೆನ್ನಾಗಿರುತ್ತೆ ಹಬ್ಬ ಇದ್ದಾಗ, ಏನೋ ಒಂಥರ ಖುಷಿ ಇರುತ್ತೆ. ಎಲ್ಲ ಒಟ್ಟಿಗೆ ಸೇರಿಕೊಂಡು ಒಂಥರ ಕೆಲಸ ಮಾಡೋದಾಗಲಿ, ಲಕ್ಷ್ಮಿ ಕೂರ್ಸೋದಾಗಲಿ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಡೈಲಿ ನಾವು ಕೂತು ಮಾತಾಡಬೇಕು ಅಂದರೂ ಎಲ್ಲರಿಗೂ ನಾನಾ ಥರದ ಕೆಲಸಗಳಿರ್ತವೆ. ಬಟ್ ಹಬ್ಬ ಅಂದರೆ ಎಲ್ಲ ಮಿಂಗಲ್ ಆಗ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಣ್ಮಕ್ಳಿಗಂತೂ ಖುಷಿ ಕೊಡೋ ಹಬ್ಬ ಅಂದರೆ ಮೇಯ್ನಾಗಿ ಶ್ರಾವಣ ಮಾಸದಲ್ಲಿ ಬರೋ ಹಬ್ಬ. ಸೊ ಆದರೆ ಒಂದು ಬೇಜಾರೇನು ಅಂತ ಅಂದರೆ, ಮಕ್ಕಳಿದ್ರೆ ಆಲ್ಮೋಸ್ಟ್ ಹಬ್ಬ ಮಾಡೋಕ್ಕೆ ತುಂಬ ತೊಂದರೆ ಆಗುತ್ತೆ, ಅದೊಂದೇ ಬೇಜಾರು, ಇನ್ನೇನಿಲ್ಲ. ಸ್ವಲ್ಪ ದೊಡ್ಡವರಾದರೆ ಅವ್ರಿಗೂ ಅರ್ಥ ಆಗುತ್ತೆ, ಹಾಗೆ ಹಬ್ಬ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಅವರು ಕೂಡ ಹೆಲ್ಪ್ ಮಾಡ್ತಾರಲ್ಲ ಹಾಗಾಗಿ. ಸೊ ಎಲ್ಲ ಮುಗೀತು, ಆ ಬೆಳಗಿನ ಜಾವದಲ್ಲಿ ಪೂಜೆ ಆಯಿತು. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ಒಬ್ಬಟ್ಟು, ಪುಳಿಯೋಗರೆ, ಹಾಗೆ ಹೆಸರುಬೇಳೆ, ಹಾಗೆ ಕಡಲೆಬೇಳೆ ಕೋಸಂಬರಿ, ಹಾಗೆ ಅನ್ನ ಸಾರು ಎಲ್ಲ ಮಾಡಿಟ್ಕೊಂಡೆ. ಸೊ ಎಲ್ಲ ಮಾಡಿ ಒಂದು twelve or one o'clock ಅಷ್ಟೊತ್ತಿಗೆ ಹಬ್ಬಕ್ಕೆ ಮಾಡಿರೋಂಥ ಊಟ ಎಲ್ಲ ಪೂರ್ತಿ ರೆಡಿ ಇತ್ತು. ಹಾಗೆ ದೇವ್ರಿಗೂ ಕೂಡ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿಕೊಂಡು ನೆಕ್ಸ್ಟು ನಾನು ಕೂಡ ಪೂಜೆ ಮುಗಿಸಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬನ ಕಂಪ್ಲೀಟ್ ಮಾಡ್ಕೊಂಡ್ವು. ಸೊ ಅವತ್ತಂತೂ ದ್ವಿತಿ ಪುಟ್ಟಿ ಅಯ್ಯನ್ಸಿದ್ಕೂ ಹಾಗೆ ಲಕ್ಷಿತ್ ಮನೇಲಿದ್ದಿದ್ಕೂ ಅವ್ರಿಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ ಲಕ್ಷಿತ್ಗೂ ದ್ವಿತಿಗೂ. ಸೊ ಹಾಗಾಗಿ ತುಂಬ ಕನ್ಫ್ಯೂಸ್ಡ್ ಆಗಿತ್ತು ಹಬ್ಬ. ಮುಂದಿನ ಸತಿನಾದರೂ ಚೆನ್ನಾಗಿರಲಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ಮಂಗಳವಾರ ಅಂದರೆ ಟೂ ಡೇಸ್ ನೆಕ್ಸ್ಟು ಮಂಗಳಗೌರಿ ವ್ರತ ಇತ್ತು. ಸೊ ಅಂದರೆ ಶ್ರಾವಣ ಮಾಸದ ಮೂರನೇ ವಾರದ ಮಂಗಳಗೌರಿ ವ್ರತ. ಸೊ ನಾನು ಯಾಕೆ ಈ ರೀತಿ ಎರಡು ಕಂಬೈನ್ ಮಾಡಿ ಹಾಕ್ತಾಯಿದ್ದೀನಿ ಅಂತ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ದ್ವಿತಿ ಪುಟ್ಟಿಗೆ ಹಾಗೆ ಲಕ್ಷಿತ್ಗೆ ತುಂಬ ಹುಷಾರಿರಲಿಲ್ವಲ್ಲ, ಸೊ ಹಾಗಾಗಿ ಜಾಸ್ತಿ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನಗೆ ಪ್ರಾಪರಾಗಿ ಕ್ಲಿಪ್ಸ್ ಇಲ್ದಲೇ ಇದ್ದಿದ್ದರಿಂದ ಸೊ ನಾನು ಎರಡನ್ನೂ ಕಂಬೈನ್ ಮಾಡಿ ಹಾಕ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿದ್ರೆ ಮನೇಲಿ ಹಬ್ಬ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ಒಂದೇ ಫ್ಲೋಲಿ ಜೀವನ ಸಾಗ್ತಿರಲ್ಲ. ಒಂದು ಸತಿ ಮಕ್ಕಳು ಆರೋಗ್ಯ ಚೆನ್ನಾಗಿರುತ್ತೆ, ಇಲ್ಲ ಒಂದೊಂದು ಸತಿ ಚೆನ್ನಾಗಿರಲ್ಲ. ಹಾಗೆ ಈ ಸತಿನೂ ಕೂಡ ನನಗೆ ಹಾಗೆ ಆಗಿದ್ದು. ದ್ವಿತಿ ಪುಟ್ಟಿ ಮೊದಲನೇ ಬಾರಿಗೆ ಮೊದಲನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದ್ವಿತಿಗೆ ಹಾಗೆ ಲಕ್ಷಿತ್ಗೆ ಇಬ್ರಿಗೂ ಕೂಡ ಹುಷಾರಿಲ್ದಂಗೆ ಆಗೋಯಿತು. ಸೊ ಇಬ್ರಿಗೂ ಜಾಸ್ತಿ ಶೀತ ಹಾಗೆ ಜ್ವರ ಆಗಿಬಿಟ್ಟಿತ್ತು. ಸೊ ಜ್ವರ ಬಂದಿದ್ದರಿಂದ ನಾನು ಆಲ್ಮೋಸ್ಟ್ ಹಬ್ಬನ ಪ್ರಾಪರಾಗಿ ಮಾಡೋಕ್ಕಾಗಲಿಲ್ಲ ಈ ಸತಿ. ಸೊ ದೇವ್ರನ್ನ ರೆಡಿ ಮಾಡಿಸಿದ್ದು, ಸಾರಿ ದೇವ್ರನ್ನ ರೆಡಿ ಮಾಡಿದ್ದು ಹಾಗೆ ಎಡೆ ಮಾಡಿದ್ದು ಬಿಟ್ಟರೆ ಆಲ್ಮೋಸ್ಟ್ ಹಬ್ಬಕ್ಕೆ ಯಾವುದೇ ಇನ್ವಾಲ್ವ್ ಆಗೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಹಬ್ಬನ ಪ್ರಾಪರಾಗಿ ಮನಸ್ಸಿಂದ ತೃಪ್ತಿಯಾಗಿ ಮಾಡೋಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ದ್ವಿತಿ ಪುಟ್ಟಿ ಅಷ್ಟೊತ್ತಿಗೆ ದೊಡ್ಡವಳಾಗಿರ್ತಾಳೆ, ಸೊ ಸಪೋರ್ಟಿವ್ ಆಗಿರ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸತಿ ಮಂಗಳಗೌರಿ ಪೂಜೆನ ಅಮ್ಮ ಮನೆಯಿಂದ ಒಂದು ಸ್ವಲ್ಪ ಅಕ್ಕಿನ ತಗೊಂಡು ಬಂದು ನಾನು ಮಾಡುವಂಥ ಮಂಗಳಗೌರಿ ಪೂಜೆಯ ಅಕ್ಕಿಗೆ ಹಾಕಿ ನಾನು ಹಬ್ಬನ ಮಾಡ್ತಾಯಿದ್ದೀನಿ. ಸೊ ಮಂಗಳಗೌರಿ ಅಂದರೆ ನಾರ್ಮ ನಾರ್ಮಲಾಗಿ ನಾವು ಲಕ್ಷ್ಮಿ ಕೂರಿಸ್ದಂಗೆ ಆಗುತ್ತೆ. ಸೊ ಲಕ್ಷ್ಮಿ ಕೂರ್ಸಿದ ದಿನ ಯಾವ ರೀತಿ ವಾತಾವರಣ ಇರುತ್ತೋ ಅದೇ ರೀತಿ ವಾತಾವರಣ ನಮ್ಮ ಮನೇಲಿ ನಾರ್ಮಲಾಗಿ ಇದ್ದೇ ಇರುತ್ತೆ. ಬಟ್ ಏನು ಅಂದರೆ ಲಕ್ಷ್ಮಿನ ಸ್ವಲ್ಪ ಗ್ರ್ಯಾಂಡಾಗಿ ಕೂರಿಸ್ತೀವಿ, ನಾರ್ಮಲಾಗಿ ಮಂಗಳಗೌರಿನ ಚಿಕ್ಕದಾಗಿರುವಂಥ ಒಂದು ಟೇಬಲ್ ಮೇಲೆ ಕೂರಿಸಿ ಪುಟ್ಟದಾಗಿ ಒಂದು ಪೂಜೆ ಮಾಡ್ಕೋತೀವಿ. ಸೊ ಮಂಗಳಗೌರಿ ವ್ರತಕ್ಕೆ ನಾನು ಬೆಳಗ್ಗೆ ಬೇಗ ಎದ್ದು ಮಂಗಳಗೌರಿ ಕೂರ್ಸೋಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು, ಹಾಗೆ ಲಕ್ಷಿತ್ ಕೂಡ ಸ್ಕೂಲ್ಗೆ ಹೋಗ್ಬೇಕಾಗಿತ್ತಲ್ಲ, ಲಕ್ಷಿತ್ಗೆ ತಿಂಡಿ ಮಾಡಿಕೊಂಡೆ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ತುಂಬ ಈ ಐಫೋನ್ ತೊಗೊಂಡ್ರೆ ಸ್ಟೋರೇಜ್ ಸಮಸ್ಯೆ ಜಾಸ್ತಿ ಇರುತ್ತೆ, ತುಂಬ ಟೆನ್ಷನ್ ಆಗುತ್ತೆ. ನೋಡಿ, ನಾನು ಏನು ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಸ್ಟೋರೇಜ್ ಫುಲ್ ಆಗೋಯಿತು. ಸೊ ನಾನೆಲ್ಲ ಏನು ಮಂಗಳಗೌರಿ ದಿನ ಯಾವ ರೀತಿ ಮಾಡಿಕೊಂಡೆ, ಹಾಗೆ ನನ್ನ ದಿನ ಯಾವ ರೀತಿ ಇತ್ತು ಅಂತ ಹೇಳಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ಟೋರೇಜ್ ಪ್ರಾಬ್ಲಮಿಂದ ನಾನು ಆಲ್ಮೋಸ್ಟ್ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಮಂಗಳಗೌರಿನ ಪೂರಾ ಸ್ಟೋರೇಜ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಏನು ಕ್ಲಿಪ್ಸ್ ಇದೆಯೋ ಅದನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು ಅಂದರೆ ಹಿಂದಿನ ದಿವಸನೇ, ಮಂಗಳಗೌರಿ ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ನೆಲ ಎಲ್ಲ ಒರೆಸಿ, ಹಾಗೆ ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಸೊ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದು ಮಂಗಳಗೌರಿಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ನನಗೆ ಈ ಸೀರೆ ಉಡ್ಸೋದು ಸ್ವಲ್ಪ ತೊಂದರೆ ಆಗ್ತಿತ್ತು, because Mysuru silk ಆಗಿರೋದ್ರಿಂದ ಸಾಫ್ಟಾಗಿತ್ತು. ಸೊ ನನಗೆ ಡೆಕೋರೇಷನ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ. ಅಷ್ಟಾಗಿ ಮನು ಯಾವಾಗಲೂ ಸಪೋರ್ಟಿವ್ ಆಗಿರ್ತಿದ್ರು. ಪೂರ್ತಿ ಏನು ನನ್ನ ಮಂಗಳಗೌರಿ ವ್ರತ ಮಾಡಿದ್ದೀನೋ ಪ್ರತಿ ಒಂದು ವಾರದಲ್ಲೂ ಮನು ಮನೇಲಿಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆನೂ ಮಂಗಳಗೌರಿ ಉದ್ಯಾಪನೆ ಅಂತ ಹೇಳಿ ಹೋಗ್ತಾನೆ ಇದ್ದರು. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಈ ಸತಿ ಸೀರೆ ಉಡ್ಸೋಕ್ಕೆ. More than half an hour ತೊಗೊಂಡಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಪ್ರತಿ ಸತಿನೂ ಬೇಗ ಮಾಡ್ಕೊತಿದ್ದೆ, ಬಟ್ ತುಂಬ ಲೇಝಿ ಆಗಿಬಿಟ್ಟಿದ್ದೀನಿ ದ್ವಿತಿ ಪುಟ್ಟಿ ಇರೋದ್ರಿಂದ. ನೈಟೆಲ್ಲ ಮಲಗಲ್ಲ ಪಾಪು, ನಾನು ಬೆಳಗ್ಗೆ ಕಣ್ಣು ಬಿಡೋಕ್ಕೆ ಆಗ್ತಿರಲ್ಲ. ಯಾಕೆ ಈ ಹಬ್ಬಗಳೆಲ್ಲ ಬರ್ತಿದ್ದೋ ಅಂತ ಫೀಲ್ ಆಗ್ತಿತ್ತು. ಬಟ್ ನಾವು ಮಾಡ್ಕೊಂಡು ಬರ್ತಿರುವಂಥ ಹಬ್ಬಗಳು, ಆಚರಣೆಗಳೆಲ್ಲ ಹಿರಿಯರು ನಡೆಸ್ಕೊಂಡು ಬಂದಿರೋದು, ಹಾಗೆ ನಾವು ಮುಂದಕ್ಕೆ ಮಾಡ್ಕೊಂಡು ಹೋಗ್ಬೇಕಾಗಿರೋಂಥದ್ದು ಇವೆಲ್ಲ. ಸೊ ಹಾಗಾಗಿ ಪಾಲಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಈ ವರ್ಷ ಅಂತೂ ನನಗೆ ಪ್ರತಿಯೊಂದು ಹಬ್ಬನೂ ನಿದ್ದೆಲೇ ಮಾಡಿದ್ದೀನಿ. ಸೊ ಏನು ತೂಗುಡ್ಸ್ಕೊಂಡೇ ಮಾಡಿದ್ದೀನಿ. ನೈಟೆಲ್ಲ ನಿದ್ದೆ ಕೊಡಲ್ಲ ಪಾಪು. ಸೊ ಹುಷಾರಿಲ್ದಿರೋದ್ರಿಂದ ಇರುವಾರಿ ಜಾಸ್ತಿ ಮಲ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಕಫ ಸೇರ್ಕೊಂಡಂಗೆ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ದ್ವಿತಿ ಪುಟ್ಟಿ ಕೂಡ ತುಂಬ ಅಯ್ಯೋ ಅನ್ನಿಸ್ತಿದ್ಲು. ಭಾರಿ ಬೇಜಾರಾಗ್ತಿತ್ತಪ್ಪ. ಏನಾದರೂ ಒಂದು ಹಬ್ಬ ಮಾಡಬೇಕು ಅಂದರೆ ಮಕ್ಳಿಗೆ ಹಿಂಗೆ ಆಗಿಬಿಟ್ರೆ ಬರೀ ನಮಗೆ ಅವ್ರ ಮೇಲೆ ಕಾನ್ಸಂಟ್ರೇಷನ್ ಇರುತ್ತೆ, ಹಬ್ಬ ಮಾಡೋದ್ರ ಮೇಲೆ ಆಸಕ್ತಿನೇ ಇರಲ್ಲ. ಲಕ್ಷಿತ್ಗೂ ಕೂಡ ಟೈಫಾಯ್ಡ್ ಬಂದಿತ್ತು. ಸೊ ಹಾಗಾಗಿ ಅವನು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬೆಳಗ್ಗೆ ಸಂಜೆ ನಾವು ಆ್ಯಂಟಿಬಯೋಟಿಕ್ನ ಕೊಡಿಸ್ಬೇಕಾಗಿತ್ತು. ಹಾಗಾಗಿ ಬೇಗ ಪೂಜೆ ಮಾಡಿಬಿಟ್ಟು ಲಕ್ಷಿತ್ನ ಕರ್ಕೊಂಡು ಹೋಗೋದು ಇಲ್ಲ ದ್ವಿತಿನ ನೋಡ್ಕೊಳ್ಳೋದು ಅನ್ನೋ ಥರ ಆಗ್ಬಿಟ್ಟಿತ್ತು. ನೆಕ್ಸ್ಟು ನಾನು ಅಟ್ ಲಾಸ್ಟ್ ಒನ್ಸ್ ಟ್ರೈ ಮಾಡಿಬಿಡೋಣ, ಎಷ್ಟು ಸತಿ ಸೀರೆ ಉಡ್ಸಿದ್ರು ಸರಿಯೇ ಹೋಗ್ತಿಲ್ಲ ಅಂತ ಬೇಜಾರಾಗ್ಬಿಟ್ಟಿತ್ತು. ಅಟ್ ಲಾಸ್ಟ್ ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳಿ ಬೇಗ ಬೇಗ ಮಾಡಬೇಕು ಅಂತ ಹರಿಬರಿಲಿ ಮಾಡಿಕೊಂಡೆ. ಸೊ ಲಾಸ್ಟ್ ಟ್ರೈ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿತ್ತು. ಒಂದು ಮೂರು ನಾಲ್ಕು ಸತಿ ಸ್ಯಾರಿನ ಉಡಿಸ್ದೆ, ಬಂದೇ ಇರಲಿಲ್ಲ, ನೀಟಾಗಿ ಕೂತೇ ಇರಲಿಲ್ಲ. ಸೊ ಲಾಸ್ಟ್ ಫಿಫ್ತ್ ಟೈಮ್ ಏನೋ ಪರ್ಫೆಕ್ಟಾಗಿ ಬಂತು. ಸೊ ಎಲ್ಲ ರೆಡಿ ಮಾಡಿಕೊಂಡು ದೇವ್ರನ್ನೆಲ್ಲ ಕೂರಿಸಿ ಇನ್ ಬಿಟ್ವೀನಲ್ಲಿ ಸ್ವಲ್ಪ ಟಿಫನ್ ಮಾಡಿಕೊಂಡೆ, ಬಿಸಿಬೇಳೆಭಾತು. ಹಾಗೆ ದೇವ್ರಿಗೆಲ್ಲ ನೈವೇದ್ಯ ಮಾಡಿ ಎಲ್ಲ ದೇವ್ರನ್ನೆಲ್ಲ ರೆಡಿ ಮಾಡಿ, ಹಾಗೆ ಏನೇನು ಇಡಬೇಕು ದೇವ್ರ ಮುಂದೆಲ್ಲ ಇಟ್ಟು ಕತೆ ಓದಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾನು ಲಕ್ಷಿತ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಎಲ್ಲ ಫಾಸ್ಟ್ ಫಾಸ್ಟಾಗಿ ಒಂದು ten thirty or eleven o'clock ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡಿಕೊಂಡೆ. ಆ್ಯಕ್ಚುಲಿ ನಮಗೆ sister daily ten or nine thirty ಒಳಗೆ ಬರಬೇಕು ಅಂತ ಹೇಳಿದರು. ಬಟ್ ಈ ಸತಿ ಲೆವೆನ್ ಓ ಕ್ಲಾಕ್ ಹತ್ತತ್ರ ಆಗಿಬಿಟ್ಟಿತ್ತು. ಹೋದಾಗ ಅವರು ನನಗೆ ಬೈದರು, ಯಾಕೆ ಏನಾಯಿತು ಇಷ್ಟೊಂದು ಲೇಟಾಗಿ ಬಂದಿದ್ದೀರಾ ಅಂತ ಹೇಳಿ. ಸೊ ಹಿಂಗೆ ಹಿಂಗೆ ಆಯಿತು, ಪೂಜೆ ಇತ್ತು, ಸೊ ಲೇಟ್ ಆಯಿತು ಅಂತ ಹೇಳಿ ಹೇಳ್ಕೊಂಡಿದ್ದಕ್ಕೆ ಏನೂ ಅನ್ನಲಿಲ್ಲ. ಹಾಗೇ ನನಗೆ ತುಂಬ ಸತಿ ಟ್ರೈ ಮಾಡಿ ಮಂಗಳಗೌರಿ ಪ್ರಾಪರಾಗಿ ಸ್ಯಾರಿ ಕೂರಲಿಲ್ಲ ಅಂತ ಹೇಳಿ ಎಷ್ಟು ಬೇಜಾರಾಗಿತ್ತು, ಅಷ್ಟೇ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಸತಿನೇ ನನಗೆ ಆಲ್ಮೋಸ್ಟ್ ಇದು ಮೂರನೇ ವಾರದ ಮಂಗಳಗೌರಿ ವ್ರತ ನಾನು ಮಾಡ್ತಿರೋದು. ಸೊ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಪರವಾಗಿಲ್ಲ ನರಿಗೆ ಎಲ್ಲ ನೀಟಾಗಿ ಕೂತಿದೆ ಅಂತ ಅನ್ನಿಸ್ತು. ಸೊ ಹಾಗೆ ಸೊ ನಾನು ಯಾಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಅಟ್ ಎಂಡಿಂಗಲ್ಲಿ ಅಂತ ಅಂದರೆ, ನಾನು ಪರ್ಫೆಕ್ಟಾಗಿ ಪ್ರತಿಯೊಂದು ಎಲ್ಲ ಮಾಡ್ಕೊಂಡಿದ್ದೆ. ಸಲ ಸಲನೂ ಒಂದು ಮಾಡಿದ್ರೆ ಒಂದು ಮಾಡ್ತಿರಲಿಲ್ಲ, ಎಲ್ಲ ಮರ್ತೋಗ್ತಿತ್ತು. ದ್ವಿತಿ ಪುಟಿ ಅಳೋದ್ರಿಂದ ಆಗಲಿ, ಲೇಟಾಗಿ ಮಾಡೋದ್ರಿಂದ ಆಗಲಿ ಸುಸ್ತಾಗ್ತಿತ್ತು. ಸೊ ಈ ಸತಿ ಹಂಗಾಗಲಿಲ್ಲ, ಲೇಟ್ ಆಗಿತ್ತು, ಬಟ್ ತುಂಬ ಪರ್ಫೆಕ್ಟಾಗಿ ಎಲ್ಲ ಪ್ರತಿಯೊಂದು ಮಾಡ್ಕೊಂಡಿದ್ದೆ, ಏನೂ ಕೂಡ ಮಿಸ್ ಮಾಡಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು. ಸೊ ಮಂಗಳಗೌರಿ ವ್ರತದ ಬಗ್ಗೆ ಯಾರಿಗಾದರೂ ಪೂರ್ತಿ ಇನ್ ಡೀಟೇಲ್ಸ್ ಬೇಕು ಅಂದರೆ ನಾನು ಮುಂದಿನ ವಾರದ ಮಂಗಳಗೌರಿ ವ್ರತ ಏನು ಆಚರಿಸ್ತೀವೋ ಆ ವ್ರತದಲ್ಲಿ ನಾನು ಪ ಪೂರ್ತಿ ಕತೆ ಯಾವ ರೀತಿ ಹೇಗಿರುತ್ತೆ ಅಂತ ಹೇಳಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿಯೊಂದು ವಾರನೂ ಲಾಸ್ಟ್ ವಾರ ಅಮ್ಮನ ಮನೆಗೆ ಹೋಗಿದ್ದಂತೆ, ಅದ್ರ ಲಾಸ್ಟ್ ವಾರ ಎಕ್ಸಾಮ್ ಇತ್ತು, ಅಂದರೆ ಫಸ್ಟ್ನೇ ವಾರ ಎಕ್ಸಾಮ್ ಇತ್ತು, ಹಾಗೆ ನೆಕ್ಸ್ಟ್ ವಾರ ಅಮ್ಮನ ಮನೆಗೆ ಹೋಗಿದ್ದು. ಸೊ ಈಗ ಮೂರನೇ ವಾರನೂ ಕೂಡ ಲಕ್ಷಿತ್ಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಅರಿಬರಿಲಿ ಮಾಡಿದ್ದೇ ಆಗೋಯಿತು. ಸೊ ಇನ್ನು ಮುಂದೆ ಆ ರೀತಿ ಮಾಡಬಾರ್ದು, ಲಾಸ್ಟ್ ವಾರನಾದರೂ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಚೆನ್ನಾಗಿ ಪ್ರತಿ ವಾರನೂ ಮಾಡಿದ್ದೀನಿ, ಬಟ್ ಇನ್ ಡೀಟೇಲ್ ಆಗಿ ಯಾವ ರೀತಿ ಕತೆ ಇರುತ್ತೆ, ಏನು ಮಂಗಳಗೌರಿ ವ್ರತದ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿ ಮಾಡ್ತಿದ್ದೆ ಅಂತ ಹೇಳಿ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ, ಅಟ್ ಲಾಸ್ಟ್ ವಿಡಿಯೋದಲ್ಲಿ ನಾನು ಪೂರ್ತಿ ಇನ್ ಡೀಟೇಲ್ಸ್ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಮಂಗಳಗೌರಿ ವ್ರತದ ಬಗ್ಗೆ ಇನ್ ಡೀಟೇಲ್ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋನ ದಯವಿಟ್ಟು ನೋಡಿ. ಹಾಗೆ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಮಂಗಳಗೌರಿ ವ್ರತದ ವ್ಲಾಗ್ನ ಯಾರ್ಯಾರೆಲ್ಲ ನೋಡಿದರು, thanks for watching. Like, comment and subscribe please.